ಶುಭೋದಯ ವೀಕ್ಷಕರೇ, LakshmiDeviyaRahasyagalu ಸರಣಿಯ ಎರಡನೇ ಅಧ್ಯಾಯಕ್ಕೆ ಸ್ವಾಗತ. ಇಂದು ನಾವು ತಿಳಿದುಕೊಳ್ಳೋಣ ಭಾವನೆಗಳ ಶಕ್ತಿ ಮತ್ತು ಆ ಭಾವನೆಗಳ ಮೂಲಕ ಲಕ್ಷ್ಮಿಯ ಕೃಪೆ ಹೇಗೆ ಹರಿಯುತ್ತದೆ ಎಂಬ ರಹಸ್ಯವನ್ನು. ನೀವು ಎಂದಾದ್ರೂ ಯೋಚನೆ ಮಾಡಿದ್ದೀರಾ, ನಿಮ್ಮ ಮನಸ್ಸಿನಲ್ಲಿ ಅಶಾಂತಿ, ಕೋಪ, ಭಯ ಇವುಗಳಿಂದ ತುಂಬಿದ್ದಾಗ ಹಣ ಎಷ್ಟೇ ಬಂದ್ರೂ ಅದು ನಿಮ್ಮ ಕೈಯಲ್ಲಿ ಉಳಿಯುತ್ತಿಲ್ಲವೇಕೆ ಎಂದು? ಬನ್ನಿ ಇಂದು ತಿಳಿಯೋಣ ನಮ್ಮ ಮನಸ್ಸಿನಲ್ಲಿರುವ ಭಾವನೆಗಳು ಲಕ್ಷ್ಮೀದೇವಿಯ ಕೃಪೆಯ ಮೇಲೆ ಹೇಗೆ ಪರಿಣಾಮವನ್ನುಂಟು ಮಾಡುತ್ತವೆ ಎಂದು. ಲಕ್ಷ್ಮೀದೇವಿಯ ಕೃಪೆ ಶಾಂತ ಮನಸ್ಸಿನಲ್ಲಿ ನೆಲೆಸಿರ್ತದೆ, ಅಶಾಂತ ಮನಸ್ಸಿನಲ್ಲಿ ಅಲ್ಲ. ನಾವು ಆಲೋಚಿಸುವ ಪ್ರತಿ ಯೋಚನೆ ಮತ್ತು ಅನುಭವವು ಒಂದು ಶಕ್ತಿಯಾಗಿದೆ. ಅದು ಆ ದೇವಿಯ ಕೃಪೆಯ ದಿಕ್ಕಿನ ಕಡೆಗೆ ಸಾಗುತ್ತಿದೆಯಾ ಅಥವಾ ದೂರವಾಗುತ್ತಿದೆಯಾ ಎಂಬುದು ನಮ್ಮ ಭಾವನೆಗಳ ಮೇಲೆ ಅವಲಂಬಿತವಾಗಿದೆ. ನಮ್ಮ ಭಾವನೆಗಳೇ ಆಕೆಯ ದಿಕ್ಕಿನ ಬೆಳಕು. ವೇದಗಳು ಹೇಳ್ತವೆ, ಭಾವನೆಗಳ ಶಕ್ತಿಯೇ ಲಕ್ಷ್ಮೀದೇವಿಯ ಭಾಷೆ ಎಂದು. ಆಕೆ ನಾವು ಹೊರಡಿಸುವ ಶಬ್ದಕ್ಕಲ್ಲ, ನಮ್ಮ ಮನಸ್ಸಿನ ಸ್ಪಂದನೆಗೆ ಪ್ರತಿಕ್ರಿಯಿಸ್ತಾಳೆ. ಭಯ, ಕೋಪ, ಅಸಮಾಧಾನ ಇವು ಲಕ್ಷ್ಮೀದೇವಿಯ ಶಕ್ತಿಯನ್ನ ನಿಧಾನವಾಗಿ ದೂರ ಮಾಡ್ತವೆ. ಆದರೆ ಕೃತಜ್ಞತೆ, ಪ್ರೀತಿ ಮತ್ತು ಸಂತೋಷ ಇವು ಆಕೆಯನ್ನ ಆಮಂತ್ರಿಸ್ತವೆ. ಆಕೆಯ ಪಾದಗಳಲ್ಲಿ ಐಶ್ವರ್ಯ ಮಾತ್ರವಲ್ಲ, ಭಾವನೆಯ ಶುದ್ಧತೆಯು ನೆಲೆಸಿದೆ. ಈ ನಾದವೇ ಲಕ್ಷ್ಮೀದೇವಿಯ ನಿಜವಾದ ಆವರಣ. ಪ್ರಾಚೀನ ಕಾಲದಲ್ಲಿ ಋಷಿಗಳು ಪ್ರತಿದಿನ ತಮ್ಮ ಭಾವನೆಗಳನ್ನ ಶುದ್ಧಗೊಳಿಸಲು ಧ್ಯಾನ ಮಾಡ್ತಿದ್ರು. ಅವರ ಆಶ್ರಮಗಳಲ್ಲಿ ಹರಿಯುತ್ತಿದ್ದ ಐಶ್ವರ್ಯವು ಕೇವಲ ವಸ್ತುಗಳಲ್ಲಿ ಇರುತ್ತಿರಲಿಲ್ಲ, ಅದು ಕೃತಜ್ಞತೆ, ಶಾಂತಿ ಮತ್ತು ಸಂತೋಷದ ರೂಪದಲ್ಲಿರುತ್ತಿತ್ತು. ಭಾವನೆಗಳ ಶುದ್ಧತೆಯೇ ಅವರ ನಿತ್ಯದ ಧನವಾಗಿತ್ತು. ಈ ಭಾವನೆಗಳ ಶುದ್ಧತೆಯನ್ನ ಸ್ಥಿರಗೊಳಿಸಲು ಋಷಿಮುನಿಗಳು ಒಂದು ಬೀಜ ಮಂತ್ರವನ್ನು ಉಪದೇಶಿಸಿದ್ರು. ಅದುವೇ ಶ್ರೀಂ. ಇದು ಪ್ರೀತಿ, ಕೃತಜ್ಞತೆ ಮತ್ತು ಐಶ್ವರ್ಯದ ನಾದ. ಈ ನಾದವನ್ನು ಹೃದಯದಿಂದ ಅನುಭವಿಸಲು ಕಣ್ಣು ಮುಚ್ಚಿ ಈ ಮಂತ್ರವನ್ನ ಪಠಿಸಿ. ಓಂ ಶ್ರೀಂ ಶ್ರೀ ಲಕ್ಷ್ಮಿಯೈ ನಮಃ.
Shreem ಬೀಜಮಂತ್ರ ಭಾವನೆಗಳ ಶುದ್ಧತೆ ಮತ್ತು ಲಕ್ಷ್ಮೀದೇವಿಯ ಕೃಪೆಯ ನಾದ. ಶ್ರೀಂ ನಾದವು ಮನಸ್ಸನ್ನು ಶಾಂತಗೊಳಿಸಿ ಹೃದಯವನ್ನು ಕೃತಜ್ಞತೆಯಿಂದ ತುಂಬಿಸಿಡುತ್ತದೆ. ಈ ಶಾಂತ ಮನಸ್ಸು ಲಕ್ಷ್ಮೀದೇವಿಯ ಕೃಪೆಯ ಬಾಗಿಲನ್ನು ತೆರೆದಿಡುವಂತೆ ಮಾಡುತ್ತದೆ. ಆದರೆ ನಿಮ್ಗೆ ಗೊತ್ತಾ, ಭಾವನೆಗಳಿಗಿಂತಲೂ ಶಕ್ತಿಯುತ ಮತ್ತೊಂದು ರಹಸ್ಯ ಇದೆ. ಅದು ಧರ್ಮಪರ ಸಂಪಾದನೆಯ ಶಕ್ತಿ. ಅದನ್ನು ಮುಂದಿನ ಭಾಗದಲ್ಲಿ ತಿಳಿದುಕೊಳ್ಳೋಣ. ಧನದ ಶುದ್ಧ ಶಕ್ತಿ ಮತ್ತು ಧರ್ಮಪರ ಸಂಪಾದನೆ. ಅಲ್ಲಿಯವರೆಗೆ ಒಂದು ಚಿಕ್ಕ ವಿರಾಮ. ನಮಸ್ಕಾರ.